ಬೇಬಿದ ಫುಲ್ ಬ್ಯಾಗ್ ಎಲ್ಲ ರೆಡಿ ಆಯ್ತು ಈಗ. ಇನ್ನು ನಂದೇನೈತಲ್ಲ ಅದನ್ನ ತೋರಿಸ್ತೇನೆ ಇವಾಗ. ಏನಾದರೂ ಬ್ರೇಕ್ ಅದು ಆದ್ರೆ ಫಸ್ಟ್ ಪ್ಯಾಡ್ ಬೇಕಾದ್ರೆ ಫುಲ್. ಇವಾಗ ಮಾತ್ರ ಚಳಿಗಾಲ ಐತಲ್ಲ, ಹಾಗಾಗಿ ಒಂದೆರಡು ಸೆಟ್ಟ ಜಾಸ್ತಿ ಮಿಲ್ಕ್ ಫ್ಲೋ ಇರ್ತೈತಿ, ಹಾಗಾಗಿ ಕಂಪಲ್ಸರಿ ಇಟ್ಕೊಳಬೇಕಾಗ್ತೈತಿ. ಹಾಗಾಗಿ ಇದನ್ನೊಂದು ಇಟ್ಕೊಂಡೇನಿ. ಎರಡು ನೈಟಿ, ಒಂದೆರಡು ಟಾಪ್, ಈ ಒಂದೆರಡು ಇಟ್ಕೊಂಡು ಹೋದ. ಸಣ್ಣ ಕ್ಯಾಪ್ ತೊಗೊಂಡೆ ನಾನು. ಆಮೇಲೆ ಈ ಥರ ಲಂಗೋಟ್ಸ್ ಅಂತೂ ಸಿಕ್ಕಾಪಟ್ಟೆ ಬೇಕಾಗ್ತವೆ ಆ್ಯಕ್ಚುಲಿ. ಹೊಸವದ ನೋಡ್ಬೋದು ಇಲ್ಲೇ. ಇನ್ನು ನೆಕ್ಸ್ಟ್ ಮೇನಾಗಿ ಹೇಳ್ಬೇಕಂತಂದ್ರೆ ವೈಪ್ಸ್, ವೆಟ್ ವೈಪ್ ಥರ ಬೆಚ್ಚಗೆ ಇರ್ತೈತಿ ಅಂದ್ಬಿಟ್ಟು ಇದನ್ನು ಇಟ್ಕೊಂಡಿರ್ತೇನೆ ನಾನು ಮೇನ್. ಅದು ಖುಷಿ ಹುಟ್ಟಿದ ಕೂಡಲೇನು ಫಸ್ಟ್ ಡೇನ ಇದನ್ನು ತೊಗೊಂಬಂದಿದ್ರು ಅವ್ರ ಪಪ್ಪ. ಹಿಂಗಾಗಿ
ಹ್ಞೂ
ಬೆಂಗಳೂರಲ್ಲೇನ? ಹ್ಞೂ.
ಹ್ಞೂ ಎಲ್ಲಿ ಕ್ಯಾಂಪಸ್?
ಓ, ಈಗ ಈ ಗೌರ್ಮೆಂಟ್ ಬಸ್ಸ
ತಿಂತೀಯಾ?
ಯಾರಲ್ಲಿ ಬಸ್ ಹಾಕ್ತಾರೆ? ದೊಡ್ಡ ಬಸ್. ಹ್ಞೂ, ಚಲೋ ಅಲ್ಲ ಮತ್ತೆ.
ಬಿಡಮ್ಮ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇನ್ನೇನಪ್ಪ ಇವತ್ತಿನ ವೀಡಿಯೋ ಏನಂತಂದ್ರೆ ನನ್ನ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡೋದು. ಹಾಸ್ಪಿಟಲ್ ಬ್ಯಾಗ್ ಒಳಗೆ ಏನೆಲ್ಲ ಇರ್ತದೆ ಅನ್ನೋದನ್ನು ವೀಡಿಯೋ ಮಾಡಿ ತೋರಿಸ್ಬೇಕಂತ ಇವತ್ತಿನ ವೀಡಿಯೋನ ಮಾಡತ್ತೆ ನಾನು. ಬರ್ರಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಇನ್ನು ಅದಕ್ಕಿಂತ ಮುಂಚಿತವಾಗಿ ಖುಷಿನ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು. ಖುಷಿದು ಇವತ್ತೇನು ಸ್ಕೂಲ್ ಇರಲಿಲ್ಲ, ಹಾಲಿಡೇ ಇತ್ತು. ಮತ್ತು ಪೇರೆಂಟ್ಸದ್ದು ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದು ಅಂತ ಪೇರೆಂಟ್ಸದ್ದು ಏನಪ್ಪ ಅಂತಂದ್ರೆ ಪೇರೆಂಟ್ಸನ್ನು ಕರೆಸಿಬಿಟ್ಟು ಪೇರೆಂಟ್ಸ್ ಕಡೆಯಿಂದನ ಸ್ಪೋರ್ಟ್ಸ್ ಏನೋ ಮಾಡಿಸ್ತಿದ್ರಂತ. ಹಾಗಾಗಿ ಮೆಸೇಜ್ ಎಲ್ಲ ಹಾಕಿದರೆ ನಾ ಹೋಗೋಂಗಿರಲಿಲ್ಲ. ಹಾಗಾಗಿ ಅವ್ರ ಅಜ್ಜಿನ ಕಳಿಸ್ಕೊಟ್ಟೆ ನಾನು. ಅವ್ರ ಅಜ್ಜಿ ಇಲ್ಲ ಅವ್ರ ಪಪ್ಪನೂ ನೈಟ್ ಡ್ಯೂಟಿಗೆ ಹೋಗಿ ಹೋಗ್ಬಿಟ್ಟು ಬಂದು ಮಲ್ಕೊಂಡಿದ್ರು. ಅವ್ರಿಗೇನು ನೆಗಡಿ ಸಿಕ್ಕಾಪಟ್ಟೆ, ನನಗೆ ಅವ್ರಿಗೆ ಇಬ್ಬರಿಗೂ ನೆಗಡಿ ಆಗಿಬಿಟ್ಟಿತ್ತು. ಹಾಗಾಗಿ ಅವರು ರೆಸ್ಟ್ ಮಾಡತ್ತಿದ್ರು. ಮತ್ತು ಅವ್ರ ಅಜ್ಜಿ ನಾನು ಹೋಗಿ ಬರ್ತೇನೆ ತಗೋ ಅಂತಂದ್ಬಿಟ್ಟು ಹೋಗಾಕಂತಂದು ರೆಡಿ ಆಗಿದ್ರೆ ಖುಷಿನೂ ಅಷ್ಟೇ ರೆಡಿ ಆಗಕ್ಕೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಿರ್ತಾಳೆ. ಆಕಿನೂ ರೆಡಿ ಮಾಡತ್ತಿದ್ದೆ ನಾನು. ಅವ್ರ ಅಜ್ಜಿನೂ ರೆಡಿ ಮಾ ರೆಡಿಯಾಗಿ ಬರ್ತೀನಿ, ಜಲ್ದಿ ರೆಡಿ ರೆಡಿ ಮಾಡೋಕಿನ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಆಕಿನ ರೆಡಿ ಮಾಡತ್ತಿದ್ದೆ ನಾನು. ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ಬೇಕು, ಇನ್ನೇನು ಭಾಳ ದಿನ ಉಳ್ದಿಲ್ಲ. ಮತ್ತು ನನಗೂ ಅಷ್ಟೆ ಬರೀ ಹುಷಾರಿ ಹುಷಾರು ತಪ್ಪೋದಾಗತ್ತೈತಿ. ಮತ್ತು ಪೇನ್ಸ್ ಎಲ್ಲ ಲೈಟಾಗಿ ಪೇನ್ಸ್ ಎಲ್ಲ ಸ್ಟಾರ್ಟ್ ಆಗ್ಯಾವ. ಹಾಗಾಗಿ ಆದಷ್ಟು ಬೇಗ ಬ್ಯಾ ಬ್ಯಾಗ್ನ ಪ್ಯಾಕ್ ಮಾಡಿ ಇಟ್ಟರೆ ಆಯ್ತು ಅಂದ್ಬಿಟ್ಟು ಬ್ಯಾಗ್ನ ಇವತ್ತು ಪ್ಯಾಕ್ ಮಾಡ್ಬೇಕಂತ ಅಂದ್ಕೊಂಡೇನೆ. ಫೈನಲಿ ಡೈಲಿ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೋತೀನಿ, ಬಟ್ ಖುಷಿ ಏನಾದರೂ ಒಂದು ಕಿತಾಪತಿ ಮಾಡ್ಕೊಂಡು ಕುಂತಿರ್ತಾಳೆ. ಮತ್ತು ಆಕಿದ ಗಲಾಟೆ ಜಾಸ್ತಿ ಆಗಿರ್ತೈತಲ್ಲ, ಹಾಗಾಗಿ ನಾನು ಬ್ಯಾಗ್ ಪ್ಯಾಕ್ ಮಾಡೋಕೆ ಆಗೇನೇ ಇಲ್ಲ. ಮತ್ತು ಅದು ಅಲ್ಲದೆ ನನಗೂ ಭಾಳ ಹುಷಾರಿಲ್ಲ ಆಗತೈತಿ. ಸ್ವಲ್ಪನೂ ಕೂಡಬೇಕು, ನಿಲ್ ನಿಲ್ಲಬೇಕು, ಏನಾದರೂ ಮಾಡಬೇಕು ಅಂತಂದು ಮನ್ಸು ಬರಾತಿಲ್ಲ. ಹಾಗಾಗಿ ನಾನು ಬ್ಯಾಗ್ ಪ್ಯಾಕ್ ಮಾಡೋದನ್ನು ಡಿಲೇ ಮಾಡ್ಕೊತ ಬಂದೆ. ಫೈನಲಿ ಇವತ್ತು ಬ್ಯಾಗ್ ಪ್ಯಾಕ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಬ್ಯಾಗ್ ಪ್ಯಾಕ್ ಮಾಡತ್ತಿದ್ದೆ ನಾನು.
ಬಿಚ್ಚುತ್ತಾವ ನಾವು ಹೌದು. ಟೈಟ್ ಆಗುತ್ತೆ.
ನೀರು ಒಯ್ಬೇಕಲ್ಲ ಆಕಿಗೆ.
ಖುಷಿ ಇನ್ನೇನು ಸ್ಕೂಲಿಗೆ ಹೋದ್ಲು, ಹಾಗಾಗಿ ಇದು ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡಿ ಇಟ್ರೆ ಆಯ್ತು ಅಂದ್ಬಿಟ್ಟು ಪ್ಯಾಕ್ ಮಾಡತ್ತೀನಿ ನಾನು. ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಟಿದ್ವಿ ನಾವು, ಬಟ್ ಏನಪ್ಪ ಅಂತಂದ್ರೆ ಕರೆಕ್ಟಾಗಿ ನೀಟಾಗಿ ಜೋಡಿಸ್ಕೊಂಡಿರ್ತಿದ್ದಿಲ್ಲ. ಏನೇನು ಬೇಕು ಅದನ್ನು ಒಂದು ಒಂದು ಕಡೆ ಎಲ್ಲನೂ ಹಾಕಿಟ್ಟಿದ್ದೆ ನಾನು. ನಾನೇ ನಾನೇನು ಜಾಸ್ತಿ ಇಟ್ಟಿದ್ದಿಲ್ಲ, ಬೇಬಿಗೆ ಏನು ಬೇಕಲ್ಲ ಅದನ್ನಷ್ಟು ನಾನು ಇಟ್ಟಿದ್ದೆ, ಉಳಿದಿದ್ದೆಲ್ಲ ಮಮ್ಮಿನೇ ಇಟ್ಬಿಟ್ಟಿದ್ರೆ. ಫಸ್ಟ್ ನೋಡ್ಬೋದಿಲ್ಲೇ ಈ ಥರ ಸಾಫ್ಟಾಗಿರುವಂಥ ಬಟ್ಟೆನ ತೊಗೊಂಡೆ ನಾನು. ಇದು ಬೇಬಿನ ಫಸ್ಟ್ ಬೇಬಿ ಹುಟ್ಟಿದ ಕೂಡಲೇ ಬೇಬಿನ ಇದ್ರೊಳಗೆ ಹಾಕಿ ಕೊಡ್ತಾರಲ್ಲ, ಅವಾಗ ಇದನ್ನು ಕೊಡ್ಬೇಕಂತಂದು ಫಸ್ಟ್ ಸಾಫ್ಟಾಗಿರೋ ಕ್ಲಾತ್ ತೊಗೊಂಡಿನಿ. ಇದನ್ನು ಮ್ಯಾಗ ಇಟ್ಕೊಂಡಿರ್ತೇನೆ ನಾನು. ಫಸ್ಟ್ ಸ್ಟಾರ್ಟಿಂಗ್ ಇದನ್ನು ಮ್ಯಾಗ ಇಟ್ಕೊತೀನಿ. ಫ್ರೆಂಡ್ಸ್, ನಾವು ಇನ್ನೊಂದು ಎಲ್ಲಕ್ಕಿಂತ ಮೊದಲೇದಾಗಿ ನಾವು ಹಾಸ್ಪಿಟಲ್ನ ರಿಪೋರ್ಟ್ಸ್ ಇಟ್ಕೋಬೇಕಾಗ್ತೈತಿ. ಮತ್ತು ತಾಯಿ ಕಾರ್ಡದು ಏನಾದರೂ ಇದ್ರೆ ಮೇನಾಗಿ ಅದನ್ನು ಕೂಡ ಇಟ್ಕೋಬೇಕು ನಾವು. ಇನ್ನು ಬೇಬಿಗೆ ಅಂದ್ಬಿಟ್ಟು ಇದೆಲ್ಲಾನು ಹೇಳ್ಬೇಕಂತಂದ್ರೆ ಯಾವುದನ್ನು ಹೊಸದಾಗಿ ಏನೂ ತೊಗೊಂಡಿಲ್ಲ ನಾನು. ಹೊಸದಾಗಿ ಏನೂ ತೊಗೊಳಕ್ಕೆ ಹೋಗಿಲ್ಲ ಈ ಸರಿ ಅಂದರೂ ಖುಷಿದು ಏನಿತ್ತಲ್ಲ ಅದನ್ನು ಎಲ್ಲನೂ ಯೂಸ್ ಮಾಡತ್ತೀನಿ ನಾನು. ಇದು ನೋಡ್ಬೋದು, ಖುಷಿದ ಸ್ವೆಟರ್, ಇದು ಸಣ್ಣ ಸ್ವೆಟರ, ಒಂಥರ ಮೆಮೊರೇಬಲ್ ಆಗಿರ್ತೈತಿ. ಮತ್ತು ಖುಷಿಗೆ ಯೂಸ್ ಮಾಡಿದ್ದನ್ನು ಆಕೆ ಅದಕ್ಕೂ ಯೂಸ್ ಮಾಡ್ಬೇಕಂದ್ರೆ ಭಾಳ ಖುಷಿ ಅನಿಸ್ತೈತಿ. ಹಾಗಾಗಿ ಇದನ್ನೊಂದು ಇಟ್ಕೊಳತ್ತೀನಿ ನಾನು, ನೋಡ್ಬೋದು. ಇನ್ನು ನೆಕ್ಸ್ಟ್ ಈ ಥರ ಸಣ್ಣ ಸಣ್ಣ ಕ್ಯಾಪ್ ತೊಗೊಂಡೆ ನಾನು, ನೋಡ್ಬೋದಿಲ್ಲ. ಇದು ಖುಷಿದ. ಈ ಥರ ಒಂದು ಮೂರು ನಾಲ್ಕು ಸಣ್ಣ ಸಣ್ಣ ಕ್ಯಾಪ್ ತೊಗೊಂಡೆ ನಾನು. ಆಮೇಲೆ ಈ ಥರ ಲಂಗೋಟ್ಸ್ ಅಂತೂ ಸಿಕ್ಕಾಪಟ್ಟೆ ಬೇಕಾಗ್ತವೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇವೆಲ್ಲ ಲಂಗೋಟ್ಸ ಇವೊಂದು ಮೂರು ನಾಲ್ಕು ಅದಾವ, ಮತ್ತು ಇವೊಂದು ಮೂರು ನಾಲ್ಕು ಅದಾವ, ಇನ್ನೂ ಸ್ವಲ್ಪ ಇನ್ನೂ ಜಾಸ್ತಿನೇ ಅದಾವ. ಬಟ್ ಅವನ್ನೆಲ್ಲಾನು ಆ ಕಡೆ ಕವರ್ ಒಳಗೆ ಹಾಕಿಟ್ಟೇವೆ ನಾವು. ಹೊಸ ಒಂದಿಷ್ಟು ತೊಗೊಂಡೇವಿ. ಇವೆಲ್ಲ ಹೇಳ್ಬೇಕಂತಂದ್ರೆ ಖುಷಿವ ಫಸ್ಟ್ ಖುಷಿವ ಏನದಾವಲ್ಲ ಅವನ್ನೆಲ್ಲ ತೊಗೊಂಡು ಒಂದು ಸೈಡ್ ಇಟ್ಟಿದ್ದೆ ನಾನು. ಹೊಸ ತಂದಿದ್ದೀವಿ, ಏನು ಜಾಸ್ತಿ ಯೂಸ್ ಮಾಡೋಕೆ ಹೋಗಿಲ್ಲ ಇನ್ನೂ. ಆದ್ರೂ ಫಸ್ಟ್ ಹಳೆಯವನ್ನ ಯೂಸ್ ಮಾಡ್ಬೇಕಂತಂದು ಇವನ್ನ ಹಾಕಿ ಇಟ್ಕೊಂಡೆ ನಾನು. ಮತ್ತು ಇನ್ನು ಈ ಥರ ಈ ಥರ ಕಸಿ ಕಸಿ ಇದ್ದಿದ್ದನ್ನ ತೊಗೊಂಡೆ ನಾನು. ಟೀ ಶರ್ಟ್ಗಳು ನೋಡ್ಬೋದು ಇಲ್ಲಿ. ಅಂದರೆ ಹಾಕಕ್ಕೆ ಮತ್ತು ತೆಗಿಯೋಕೆ ಇದು ಈಸಿ ಆಗ್ತೈತಿ ಅಂದ್ಬಿಟ್ಟು ಈ ಥರ ಇವೊಂದು ಫೈ ಒಂದು ಐದಾರು ಹಾಂ ಇವೊಂದು ಐದಾರು ಟೀ ಶರ್ಟ್ ಅದಾವ. ಇವೊಂದು ಐದಾರು ಟೀ ಶರ್ಟ್ ತೊಗೊಂಡೆ ನಾನು ಹೇಳ್ಬೇಕಂತಂದ್ರೆ ನೋಡ್ಬೋದು ಇಲ್ಲಿ. ಇಷ್ಟೇನು ಜಾಸ್ತಿ ಯೂಸ್ ಆಗಂಗಿಲ್ಲ, ಬಟ್ ಆದ್ರೂ ಇರಲಿ ಅಂದ್ಬಿಟ್ಟು ತೊಗೊಂಡಿರ್ತೇನೆ. ಆಮೇಲೆ ಇನ್ನು ಬರಬೇಕಾದ್ರೆ ಟೋಪಿ ಏನಾದರೂ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಈ ಒಂದೆರಡು ಟೋಪಿ ತೊಗೊಂಡೆ ನಾನು. ಇದು ಬಂದರೆ ಇದೆ, ಇಲ್ಲ ಅಂತಂದರೆ ಇದೆ, ಎರಡರೊಳಗೆ ಒಂದು ಹಾಕಕ್ಕೆ ಬರ್ತೈತೆ ಅಂದ್ಬಿಟ್ಟು ತೊಗೊಂಡೇನಿ. ಇನ್ನು ನೆಕ್ಸ್ಟ್ ಬೆಡ್ ಮೇಲೆಲ್ಲ ಹಾಕಿದಾಗ ಸುಸು ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಇದೊಂದು ಯೂರಿನ್ ಸೀಟ್ ತೊಗೊಂಡೇನಿ. ಇನ್ನೂ ಇನ್ನೂ ಎರಡು ಯೂರಿನ್ ಸೀಟ್ನ ತೊಗೊಂಡೇನಿ, ಬ್ಯಾಗ್ ಒಳಗೆ ಅದಾವ, ಅದು ಹೊಸದು ಇಟ್ಕೊಂಡೇನಿ. ಇದು ಖುಷಿದು.
ಆಮೇಲೆ ಮೇನಾಗಿ ಬೇಕನ್ನೋದಾದ್ರೆ ಸಾಕ್ಸ್ ಬೇಕು ಕಾಲಿಗೆ ಹಾಕಲಿಕ್ಕೆ, ಬೆಚ್ಚಗಿರ್ಬೇಕಲ್ಲ ಹುಟ್ಟಿದ ಕೂಡಲೇನೋ ಪಾಪುಗಳ, ಹಾಗಾಗಿ ಇವ ಕೈಗೆ ಹಾಕೋರು. ಇವು ಖುಷಿ ಬಟ್ ಎಲ್ಲ ಹೊಸವದ ನೋಡ್ಬೋದು ಇಲ್ಲೇ. ಇವನ್ನೆಲ್ಲಾನು ನೀಟಂಗೆ ಒಗೆದ್ಬಿಟ್ಟೆ ಇಟ್ಟೇವಿ. ಇದು ಇದು ಪೂರ್ತಿಯಾಗಿ ಹೊಸ ಅದ. ಇದು ಖಾಲಿನೂ ಎಲ್ಲ ಸಿಕ್ಕಾಪಟ್ಟೆ ಅಡ್ಡಾಡಿರ್ತಾರಲ್ಲ, ಹೊಲಸಾಗಿರ್ತಾವೆ, ಅವನ್ನೆಲ್ಲ ಎಸೆದು ಬಿಟ್ಟಿದ್ವಿ ನಾವು. ಹಾಗಾಗಿ ಇವೊಂದಿಷ್ಟು ಖುಷಿನೂ ಉಳಿದಿದ್ವು, ಹಾಗಾಗಿ ಇವನ್ನ ಇಟ್ಕೊಂಡೇನಿ. ಇವು ಕೈಗೆ ಹಾಕಕ್ಕೆ ಅಂದ್ಬಿಟ್ಟು ಇವೊಂದೆರಡು ಸೆಟ್ ಇಟ್ಕೊಂಡೇನಿ ನಾನು. ಇನ್ನು ನೆಕ್ಸ್ಟ್ ಸಾಫ್ಟಾಗಿರುವಂಥವು ಒಂದು ನಾಲ್ಕೈದು ಕರ್ಚಿಪ್ನ ಇಟ್ಕೊಂಡೆ ನಾನು. ಲಿಪ್ಸ್ ಎಲ್ಲ ಫೀಡ್ ಮಾಡಿ ಆದಮೇಲೆ ಲಿಪ್ಸ್ ಎಲ್ಲ ಒರೆಸ್ಬೇಕಲ್ಲ, ಹಾಗಾಗಿ ಇವೊಂದು ನಾಲ್ಕೈದು ಕರ್ಚಿಪ್ನ ಇಟ್ಕೊಂಡಿರ್ತೇನೆ ನಾನು. ಇನ್ನು ನೆಕ್ಸ್ಟ್ ಬೇಬಿಗೆ ಪೌಡ್ರ ಮತ್ತು ಕ್ರೀಮ್ ಅದೆಲ್ಲ ಏನು ಬೇಕಲ್ಲ ಅದನ್ನೆಲ್ಲ ಇಟ್ಕೋಬೋದು. ಬಟ್ ನಾನು ಪೌಡ್ರ್ ಅಷ್ಟೇ ಇಟ್ಕೊಂಡಿರ್ತೀನಿ. ಖುಷಿ ಹೋಗ್ಬೇಕಾದ್ರೆ ನಾವು ಖುಷಿನ ಕರ್ಕೊಂಡು ಹೋಗ್ತಿರ್ತೀವಲ್ಲ, ಹಾಗಾಗಿ ಆಕಿದೇನು ಯೂಸ್ ಮಾಡ್ತೀವಲ್ಲ ಅದನ್ನೇ ಯೂಸ್ ಮಾಡಕ್ಕೆ ಬರ್ತೈತಿ ಅಂದ್ಬಿಟ್ಟು ನಾನು ಏನು ಇಟ್ಕೊಳಕ್ಕೆ ಹೋಗಿಲ್ಲ. ಪೌಡ್ರ, ಕ್ರೀಮ, ಲೋಷನ್ ಅದೇನೆಲ್ಲ ಇರ್ತೈತಲ್ಲ ಅದನ್ನೆಲ್ಲ ಇಟ್ಕೊಂಡು ಹೋಗ್ಬೇಕು. ಹೋಗ್ಬೇಕಾದ್ರೆ ಇವಾಗ ಏನು ಇಟ್ಕೊಂಡಿಲ್ಲ. ಮತ್ತು ಇನ್ನೊಂದು ಡೈಫರ್ ಎಲ್ಲ ಇಟ್ಕೋತಾರೆ, ಬಟ್ ಡೈಫರ್ ಎಲ್ಲ ನಾವು ಹುಟ್ಟಿದ ಕೂಡಲೇ ಯೂಸ್ ಮಾಡಕ್ಕೆ ಮಾಡೋಂಗಿಲ್ಲ. ಹಾಗಾಗಿ ಇವೇನು ಲಂಗೋಟ್ಸ್ ಅದಾವಲ್ಲ ಅವನ್ನ ಯೂಸ್ ಮಾಡ್ತೀವಿ. ಹಾಗಾಗಿ ನಾನು ಡೈಫರ್ಸ್ ಏನೂ ಇಟ್ಕೊಳಕ್ಕೆ ಹೋಗಿಲ್ಲ. ಬೇಕಂದ್ರೆ ಎಮರ್ಜೆನ್ಸಿ ಅಲ್ಲೇ ಸಿಗ್ತಾವಲ್ಲ. ಮತ್ತು ಇನ್ನು ನೆಕ್ಸ್ಟ್ ಇವೆರಡು ಹೊಸ ಟೀ ಶರ್ಟ್ ಇಟ್ಕೊಂಡೇನಿ. ಬಟ್ ಇವೇನು ಜಾಸ್ತಿ ಯೂಸ್ ಆಗಂಗಿಲ್ಲ ಅಂತ ಅನ್ಕೋತೀನಿ. ಬರಬೇಕಾದ್ರೆ ಏನಾರ ಹಾಕಲಿಕ್ಕೆ ಕಂಫರ್ಟೇಬಲ್ ಅನಿಸಿದ್ರೆ ಹಾಕ್ಬೋದಾ, ಇಲ್ಲ ಅಂತಂದ್ರೆ ಇಲ್ಲ, ಹಾಗೆ ಇಟ್ಕೊಂಡು ವಾಪಸ್ ಬರ್ತೇನೆ ನಾನು. ಇನ್ನು ನೆಕ್ಸ್ಟ್ ಮೇನಾಗಿ ಹೇಳ್ಬೇಕಂತಂದ್ರೆ ವೈಪ್ಸ್, ವೆಟ್ ವೈಪ್ಸ್ ಇವನ್ನ ಇಟ್ಕೊಂಡೆ ನಾನು. ಇವಂತರೂ ಮೇನಾಗಿ ಬೇಕಾಗ್ತವ. ಸುಸು ಮಾಡಲಿ ಮತ್ತು ಇಲ್ಲ ಅಂತಂದ್ರೆ ಮೋಷನ್ ಎಲ್ಲ ಮಾಡಿದಾಗ ಕ್ಲೀನ್ ಮಾಡೋಕೆ ಇವು ಮಾತ್ರ ಬೇಕಾ ಬೇಕಾ. ಹಾಗಾಗಿ ಒಂದೆರಡು ಸಿಕ್ಕಾಪಟ್ಟೆ ತರಿಸ್ಕೊಂಡೆ ನಾನು, ಒಂದು ಬಟ್ ಒಂದೆರಡು ಪ್ಯಾಕ್ನ ಇಟ್ಕೊಂಡಿರ್ತೇನೆ ಅಷ್ಟೇ ನಾನು. ಜಾಸ್ತಿ ಜಾಸ್ತಿ ಯೂಸ್ ಆಗಂಗಿಲ್ಲ. ಒಂದು ಪ್ಯಾಕ್ ಇಟ್ಕೊಂಡ್ರು ನಡೀತದ, ಬಟ್ ಎರಡು ಪ್ಯಾಕ್ನ ಇಟ್ಕೊಂಡಿರ್ತೀನಿ. ಇನ್ನು ಉಳ್ದಿದ್ದು ಏನಾದರೂ ಮರ್ತಿರ್ತೀನಲ್ಲ, ಇಲ್ಲೇ ನಮ್ಮ ಮನೆ ಹೆಂಗೋ ನಿಯರ್ ಐತಿ, ಹಾಗಾಗಿ ಬಂದು ಒಯ್ಯಕ್ಕೆ ಬರ್ತೈತಿ ಅಂದ್ಬಿಟ್ಟು ನನಗೆ ನೆನಪು ಬರ್ತೈತಲ್ಲ ಅದನ್ನ ಆಲ್ಮೋಸ್ಟ್ ಇಟ್ಕೊಂಡೆ ನಾನು. ಇನ್ನು ಇವೆರಡು ಕ್ಯಾಪ್ ಇಟ್ಕೊಂಡೆ ನಾನು. ಆಮೇಲೆ ಬೇಬಿಗೆ ಸಾಫ್ಟಾಗಿರುವಂಥ ಟವಲ್ನ ಇಟ್ಕೊಂಡೇನಿ. ಇದು ಈ ಥರ ಕ್ಯಾಪ್ ಇರ್ತದಲ್ಲ ಹೊಚ್ಚೋದ, ಇದೊಂದು ಇಟ್ಕೊಂಡೇನಿ. ಮತ್ತು ಇದಕ್ಕೂ ಕ್ಯಾಪ್ ಐತಿ, ಬಟ್ ಒರೆಸ್ಲಿಕ್ಕೂ ಬರ್ತದೆ, ಬಿಟ್ರೆ ಹಿಂಗೆ ಹೊಚ್ಚಲಿಕ್ಕೂ ಬರ್ತದೆ. ಇದೊಂದು ಎರಡು ಇಟ್ಕೊಂಡೇನಿ ನಾನು.
ಇನ್ನು ನೆಕ್ಸ್ಟ್ ಇದು ಬೇಬಿದ ಕ್ಯಾರಿಯರ್. ಇದು ಈ ಥರ ಐತಿ ಹೇಳ್ಬೇಕಂತಂದ್ರೆ ಇದು ಫುಲ್ಲಾಗಿ ಓಪನ್ ಮಾಡಕ್ಕೆ ಬರ್ತದೆ, ಫುಲ್ಲಾಗಿ ಈ ಥರ ಕವರ್ನು ಮಾಡಕ್ಕೆ ಬರ್ತದೆ. ಇದ್ರೊಳಗಿದ್ರೆ ಒಂಥರ ಬೆಚ್ಚಗೆ ಇರ್ತೈತಿ ಅಂದ್ಬಿಟ್ಟು ಇದನ್ನು ಇಟ್ಕೊಂಡಿರ್ತೇನೆ ನಾನು. ಮೇನ್ ಅದು ಖುಷಿ ಹುಟ್ಟಿದ ಕೂಡಲೇನು ಫಸ್ಟ್ ಡೇನ ಇದನ್ನು ತೊಗೊಂಬಂದಿದ್ರು ಅವ್ರ ಪಪ್ಪ. ಹೀಗಾಗಿ ಇದೆಲ್ಲ ನೀಟಂಗೆ ಇತ್ತು, ಜಾಸ್ತಿ ಏನು ಯೂಸ್ ಮಾಡಿರಲಿಲ್ಲ. ಹಾಗಾಗಿ ಮತ್ತು ನೀಟ್ ಇದ್ದಿದ್ದಕ್ಕಾಗಿ ಇದನ್ನ ಯೂಸ್ ಮಾಡತ್ತೇನೆ ನಾನು. ಇದು ಫುಲ್ ಸಾಫ್ಟ್ ಐತಿ ಒಂಥರ, ಇದನ್ನ ಯೂಸ್ ಮಾಡತ್ತೀವಿ ನೋಡ್ಬೋದು. ಇನ್ನು ನೆಕ್ಸ್ಟ್ ಇದು ಮೈಸ್ ಇದು ಈ ಥರ ಐತಲ್ಲ ಇದು ನೆಟ್, ಇದ್ರೊಳಗೆ ಸೊಳ್ಳೆ ಬರಂಗಿಲ್ಲ. ಬೇಕಿದ್ರೆ ಇದನ್ನು ಒಯ್ಬೇಕಂತ ಅಂದ್ಕೊಂಡೇನಿ, ನೋಡ್ಬೇಕು. ನಾವು ಹೆಂಗಿದ್ರು ನಮ್ಮ ಕಾರೊಳಗೆ ಹೋಗ್ತೀವಲ್ಲ, ಇಟ್ಕೊಂಡು ಹೋಗಿರ್ತೇವೆ. ಅಲ್ಲೇ ಸೊಳ್ಳೆ ಅದು ಏನಾದರೂ ಇದ್ದು ಅಂದರೆ ಇದ್ರೊಳಗೆ ಹಾಕಿ ಮಲ್ಗಸಕ್ಕೆ ಬರ್ತೈತೆ ಅಂದ್ಬಿಟ್ಟು ಇದನ್ನ ಇದನ್ನ ಮೇನಾಗಿ ಒಯ್ತೇನೆ ನಾನು. ಇವಿಷ್ಟು ಬೇಬಿ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಸ್ ಇವನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಆಮೇಲೆ ನಂದು ನಾ ನಾ ಏನೇನೆಲ್ಲ ಒಯ್ಯತ್ತೇನೆ ಅನ್ನೋದನ್ನು ತೋರಿಸ್ತೇನೆ ನಾನು ನಿಮ್ಗೆ. ನೋಡ್ಬೋದಿಲ್ಲ, ಬೇಬಿದ ಫುಲ್ ಬ್ಯಾಗ್ ಎಲ್ಲ ರೆಡಿ ಆಯ್ತು ಈಗ. ಇನ್ನು ನಂದೇನೈತಲ್ಲ ಅದನ್ನ ತೋರಿಸ್ತೇನೆ ಇವಾಗ. ನಾ ಒಂದೊಂದಾಗಿ ತೋರಿಸ್ತಾ ನನ್ನ ಬ್ಯಾಗ್ ಒಳಗೆ ಹಾಕೊಂಡು ಇಟ್ಕೊಂಡ್ಬಿಡ್ತೇನೆ, ಯಾಕಂತಂದ್ರೆ ಟೈಮ್ ಇಲ್ಲ. ಅದ್ರಾಗೂ ನಾನು ಇವಾಗ ಫುಲ್ ವೀಕ್ ಆಗೇನಿ. ನನ್ನ ಧ್ವನಿ ಕೇಳಾಕತ್ರ ನಂಗೆ ಗೊತ್ತಾಗತ್ತಿರ್ಬೋದು ನಿಮಗೆ, ಆಲ್ಮೋಸ್ಟ್ ಏನು ಉಳಿದಿಲ್ಲ. ಹಾಗಾಗಿ ಸ್ವಲ್ಪ ಫೇನ್ಸ್ ಫೇನ್ ಎಲ್ಲ ಜಾಸ್ತಿ ಆದಮೇಲೆ ಹಾಸ್ಪಿಟಲ್ಗೆ ಹೋದ್ರೆ ಆಯ್ತು ಅಂದ್ಬಿಟ್ಟು ವೇಟ್ ಮಾಡತ್ತೇನೆ ನಾನು. ಹೆಂಗೋ ಸೆಕೆಂಡ್ ಡೆಲಿ ಡೆಲಿವರಿ ಅಲ್ವಾ ನನಗೆ, ಹಾಗಾಗಿ ನನಗೆಲ್ಲ ಗೊ ಸ್ವಲ್ಪ ಗೊತ್ತಾಗ್ತೈತಿ ಹಂಗೆ ಯಾವ ಥರ ಪೇನ್ ಆಗ್ತೈತಿ ಮತ್ತು ಅದ್ರ ಸ್ವಲ್ಪ ಹಿಂದೆ ಅನುಭವ ಐತಿ. ಹಾಗಾಗಿ ಸ್ವಲ್ಪ ವೇಟ್ ಮಾಡಿ ಹೋದ್ರೆ ಆಯ್ತು ಅಂತಂದು ವೇಟ್ ಮಾಡತ್ತೇನೆ ನಾನು. ಇನ್ನು ಫಸ್ಟ್ ನಾನು ಇನ್ನು ಫಸ್ಟ್ ನಾ ಏನು ಇಟ್ಕೊಂಡೇನಂದ್ರೆ ಪ್ಯಾಡ್ಸ್ ಇಟ್ಕೊಂಡೆ ನಾನು. ಮೇನಾಗಿ ಬೇಕಾಗ್ತಾವೆ ಇವು. ಹಾಗಾಗಿ ಫಸ್ಟ್ ಹೋಗ್ಬೇಕಾದ್ರೂ ಎಮರ್ಜೆನ್ಸಿ ವಾಟ್ರ್ ಏನಾದರೂ ಬ್ರೇಕ್ ಅದು ಆದ್ರೆ ಫಸ್ಟ್ ಪ್ಯಾಡ್ ಬೇಕಾಗ್ತವೆ. ಹಾಗಾಗಿ ಫಸ್ಟ್ ನಾನು ಪ್ಯಾಡನ್ನು ಇಟ್ಕೊಂಡೇನಿ. ಒಂದನಂತರೂ ಓಪನ್ ಮಾಡಿದ್ದೈತಿ, ಹಾಗಾಗಿ ಅದನ್ನು ಎಮರ್ಜೆನ್ಸಿ ಮನೆಯೊಳಗೆ ಏನಾದರೂ ಬೇಕಾದ್ರೆ ಅಂತಂದ್ಬಿಟ್ಟು ಒಂದನ್ನು ಓಪನ್ ಮಾಡಿಬಿಟ್ಟು ಒಂದು ಇಟ್ಕೊಂಡೆ ನಾನು. ಇವೆರಡನ್ನು ಹಾಸ್ಪಿಟಲ್ಗೆ ಹೋಗಾಕಂತಂದು ಇಟ್ಕೊಳತ್ತೇನೆ ನಾನು. ಆಮೇಲೆ ಪ್ಯಾಡ್ ಯೂಸ್ ಮಾಡ್ತೀವಿ ಅಂತಂದ್ರೆ ಪ್ಯಾಡಿಗೆ ಕಂಪಲ್ಸರಿ ಫ್ಯಾಂಟೀಸ್ ಎಲ್ಲ ಬೇಕಾಗ್ತವೆ. ಹಾಗಾಗಿ ಒಂದು ನಾಲ್ಕೈದು ಫ್ಯಾಂಟೀಸನ್ನ ಇಟ್ಕೊಂಡೆ ನಾನು. ಸ್ವಲ್ಪ ಆದಷ್ಟು ದೊಡ್ಡ ಸೈಜಿನ ಇಟ್ಕೊಳತ್ತೇನೆ ನಾನು, ಯಾಕಂತಂದ್ರೆ ಫೇನ್ಸ್ ಎಲ್ಲ ಇರ್ತದಲ್ಲ ಹಂಗೆ ಹೊಟ್ಟೆ ಹಂಗೆ ಹೊಟ್ಟೆ, ಹಾಗಾಗಿ ಸ್ವಲ್ಪ ದೊಡ್ಡ ಸೈಜನ್ನ ಇಟ್ಕೊಂಡೇನಿ. ಆಮೇಲೆ ಟವಲ್ ಇಟ್ಕೊಂಡೆ ನಾನು, ಒಂದೆರಡು ಮೂರು ಟವಲ್ ಇಟ್ಕೊಂಡೆ ನಾನು ಹೇಳ್ಬೇಕಂತಂದ್ರೆ.
ಇವು ವೇಲ್ ಸ್ಕಾರ್ಪ್ ಕಟ್ಕೊಳಕ್ಕೆಲ್ಲ ಬೇಕಾಗ್ತಾವಲ್ಲ, ಮತ್ತು ಇದು ಹೊಚ್ಕೊಳಕ್ಕೆ ಸ್ವಲ್ಪ ಲೈಟ್ ವೇಟ್ ಇರುವಂಥವು ತೊಗೊಂಡೆ ನಾನು. ಹಾಗಾಗಿ ಒಂದೆರಡು ಮೂರು ವೇಲ, ಆಮೇಲೆ ಶಾಲ ಇದನ್ನೆಲ್ಲ ತೊಗೊಂಡೆ ನಾನು. ಮತ್ತು ಒಂದೆರಡು ಜೊತೆ ಸಾಕ್ಸ್ನು ಇಟ್ಕೊಂಡೆ ನಾನು. ಫುಲ್ ಇವಾಗ ಮಾತ್ರ ಚಳಿಗಾಲ ಐತಲ್ಲ, ಹಾಗಾಗಿ ಒಂದೆರಡು ಸೆಟ್ಟ ಇವನ್ನ ಇಟ್ಕೊಂಡೇನಿ. ಇನ್ನು ಮೇನಾಗಿ ಫಸ್ಟ್ ಡೆಲಿವರಿ ಆದ ಕೂಡಲೇನ ಸ್ವಲ್ಪ ಫೀಡೆಲ್ಲ ಪಾಪುಗಳು ಬೇಬಿ ಎಲ್ಲ ಭಾಳ ಜಾಸ್ತಿ ಹಾಲೆಲ್ಲ ಕುಡಿಯೋಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಿಲ್ಕ್ ಫ್ಲೋ ಇರ್ತೈತಿ. ಹಾಗಾಗಿ ಇವು ಭಾಳ ಅಂದ್ರೆ ಭಾಳ ಯೂಸ್ ಬರ್ತಾವೆ. ಹೇಳ್ಬೇಕಂತಂದ್ರೆ ಬಟ್ಟೆ ಎಲ್ಲ ಇಟ್ಕೊಂಡ್ರೆ ಬಟ್ಟೆ ಅಷ್ಟು ಕಂಫರ್ಟೇಬಲ್ ಆಗಂಗಿಲ್ಲ, ಮತ್ತು ಇವು ಫುಲ್ ಸಾಫ್ಟ್ ಇರ್ತಾವೆ ಮತ್ತು ಕರೆಕ್ಟಾಗಿ ನೀಟಾಗಿ ಅಬ್ಸರ್ವ್ ಮಾಡ್ಕೋತಾವೆ. ಹಾಗಾಗಿ ಇವನ್ನ ತೊಗೊಂಡೆ ನಾನು. ಇವೊಂದು ಆ ಸೆಟ್ ಏನು ಅದಾವ, ಬಟ್ ಯೂಸ್ ಆಗ್ತಾವ, ಹಾಗಾಗಿ ಅಷ್ಟನ್ನು ಇಟ್ಕೊಳತ್ತೇನೆ ನಾನು. ಇನ್ನು ಮೇನಾಗಿ ಫ್ಲಾಸ್ಕ್ ತೊಗೊಳತ್ತೇನೆ ನಾನು. ಯಾಕಂತಂದ್ರೆ ಡೆಲಿವರಿ ಆದ ಕೂಡಲೇನ ಟೀ ಕಾಫಿ ಎಲ್ಲ ಬೇಕಾಗ್ತಿತ್ತಲ್ಲ, ಮತ್ತು ಇಲ್ಲ ಅಂತಂದ್ರೆ ಬಿಸಿ ನೀರು ಗಂಜಿ ಅದೆಲ್ಲ ತರಾಕ ಫ್ಲಾಸ್ಕ್ ಇಟ್ಕೊಂಡೆ ನಾನು. ಇದಂತೂ ಕಂಪಲ್ಸರಿ ಇಟ್ಕೊಳಬೇಕಾಗ್ತೈತಿ, ಹಾಗಾಗಿ ಇದನ್ನೊಂದು ಇಟ್ಕೊಂಡೇನಿ. ಇನ್ನು ಬೆಡ್ಶೀಟ್ನ ಇಟ್ಕೊಂಡೇನಿ. ಅಲ್ಲಿ ಬೆಡ್ಶೀಟ್ ಅದು ಎಲ್ಲ ಇರ್ತಾವೆ, ಬಟ್ ಆದ್ರೂ ಅಷ್ಟು ಕಂಫರ್ಟೇಬಲ್ ಅನ್ಸಂಗಿಲ್ಲ ಅಲ್ಲಿ. ಹಾಗಾಗಿ ನಾನು ನಮ್ಮ ಮನೆಯೊಳಗಿಂದ ಇನ್ನೂ ಒಂದೆರಡು ಮೂರು ಬೆಡ್ಶೀಟ್ನ ಇಟ್ಕೊಂಡು ಹೋಗ್ತೀವಿ ನಾವು ಹೋಗ್ಬೇಕಾದ್ರೆ. ನಿಮಗೆ ತೋರ್ಸಕ್ಕಂದ್ಬಿಟ್ಟು ಒಂದು ಬೆಡ್ಶೀಟ್ನ ಇಟ್ಕೊಂಡೆ ನಾನು. ಇವಾಗ ಇನ್ನೂ ಒಂದು ಮಮ್ಮಿ ಎಲ್ಲ ಬರ್ತಾರಲ್ಲ, ಹಾಗಾಗಿ ಅವರಿಗೆಲ್ಲ ಬೇಕಾಗ್ತಾವ. ಇನ್ನೊಂದು ಚೀಲ ಇನ್ನೊಂದು ಚೀಲ ಆಗ್ತೈತೆ ನಮ್ದು ಹೇಳ್ಬೇಕಂತಂದ್ರೆ. ಮಮ್ಮಿ ಮತ್ತು ಖುಷಿ ಬಂದ್ರಂದ್ರೆ ಅವ್ರದ್ದೊಂದು ಚೀಲ ಆಗ್ಬಿಡ್ತೈತಿ. ಹಾಗಾಗಿ ಮಮ್ಮಿನೂ ಇನ್ನೂ ಏನೂ ಇಲ್ಲ, ಮಮ್ಮಿನೂ ಬರ್ಬೇಕಾದ್ರೆ ಪಟ ಪಟ ಅಂತ ಇಟ್ಕೊಂಡ್ ಬಂದ್ಬಿಡ್ತಾರೆ ಅವ್ರು. ಹಾಗಾಗಿ ನಾನು ಎಲ್ಲ ಮರ್ತು ಹೋದ್ರೆ ಭಾಳ ಕಷ್ಟ ಅಲ್ಲ. ಹಾಗಾಗಿ ನನ್ನನ್ನು ಫಸ್ಟ್ ನಾನು ಮತ್ತು ಬೇಬಿನೂ ಎಲ್ಲನೂ ಅವರ ರೆಡಿ ಮಾಡಿಟ್ಟಾರೆ ಹೇಳ್ಬೇಕಂತಂದ್ರೆ. ನಾನಂತರೂ ಈ ಒನ್ ವೀಕ್ ಟೂ ವೀಕ್ ಆಗಿ ಸಿಕ್ಕಾಪಟ್ಟೆ ಹುಷಾರಿಲ್ದ ಒದ್ದಾಡಕತ್ಬಿಟ್ಟೇನಿ. ಹಾಗಾಗಿ ಮಮ್ಮಿನೇ ಎಲ್ಲನೂ ರೆಡಿ ಮಾಡಿ ಇಟ್ಟಾರ. ಇದ್ರ ಜೊತೆ ಇನ್ನೊಂದು ಬ್ಲ್ಯಾಂಕೆಟ್ ಒಂದು ಇಟ್ಕೋಬೇಕು ನಾನು, ಮತ್ತು ಸ್ವೆಟರ್ ಒಂದು ಇಟ್ಕೋಬೇಕು. ಆಮೇಲೆ ಇವ ಒಂದೆರಡು ಫೀಡಿಂಗ್ ಟಾ ಫೀಡ್ ಮಾಡಕ್ಕಂತಂದ್ಬಿಟ್ಟು ಇವನ್ನ ಆವಾಗ ಖುಷಿಗೆ ಅಂತಂದು ತರಿಸಿದ್ದೆ ನಾನು. ಅವನು ವಾಪಸ್ ಏನು ವೇರ್ ಮಾಡಿರಲಿಲ್ಲ. ಹಾಗಾಗಿ ಒಂದೆರಡು ಫೀಡಿಂಗ್ ಟಾಪ್ನ ಇಟ್ಕೊಂಡೇನಿ. ಆಮೇಲೆ ಒಂದೆರಡು ನೈಟಿ ಇಟ್ಕೋತೇನೆ. ಮತ್ತು ಇವನ್ನ ಡೈಲಿ ಯೂಸ್ ಮಾಡ್ತೇನಲ್ಲ ನಾನು, ಇವು ಭಾಳ ಕಂಫರ್ಟೇಬಲ್ ಅನ್ನಿಸ್ತವೆ. ಇವನ್ನ ಒಂದೆರಡು ಇಟ್ಕೊಂಡು ಹೋಗ್ತೀನಿ. ಒಂದೆರಡು ನೈಟಿ, ಒಂದೆರಡು ಟಾಪ್, ಇವು ಒಂದೆರಡು ಇಟ್ಕೊಂಡು ಹೋದ್ನಂದ್ರೆ ಕರೆಕ್ಟ್ ಆಗಿಬಿಡ್ತದೆ ನನಗೆ. ಅವನ್ನೊಂದೆರಡು ಇಟ್ಕೋತೀನಿ. ಮತ್ತು ಇನ್ನು ಟಾಯ್ಲೆಟ್ ಕಿಟ್, ಅದು brush, tooth pay tooth paste too tooth paste ಅದಾದಮೇಲೆ ನಮಗೇನು ಬೇಕಲ್ಲ ಬಾಡಿ ವಾಶ್ ಅದೆಲ್ಲ ಬೇಕಲ್ಲ, ಅದನ್ನೆಲ್ಲನೂ ಇಟ್ಕೊಂಡು ಹೋಗ್ಬೇಕು. ಹೋಗ್ಬೇಕಾದ್ರನ ಇಲ್ಲೇನೂ ಇಟ್ಕೊಂಡಿಲ್ಲ ನಾನು. ಆಮೇಲೆ ಹೋಗಬೇಕಾದ್ರೆ ಎಲ್ಲನೂ ನೀಟಾಗಿ ಇಟ್ಕೊಂಡು ಹೋಗ್ತೇನೆ ನಾನು. ಇವು ಇಷ್ಟು ಮಾತ್ರ ಕಂಪಲ್ಸರಿಯಾಗಿ ಒಯ್ಬೇಕಾಗ್ತೈತೆ ನಾವು. ನೋಡಿದ್ರಲ್ಲ ಎಲ್ಲರೂ, ಇನ್ನೇನು ಭಾಳ ದಿನ ಉಳ್ದಿಲ್ಲ. ಭಾಳ ಅಂದ್ರೆ ಇವತ್ತು ಆಗ್ಬೋದು, ನಾಳೆನೂ ಆಗ್ಬೋದು, ಇನ್ನೇನು ನಾಡ್ದು ಆಗ್ಬೋದು. ನಂದು ಡೆಲಿವರಿ ಡೇಟ್ ಬಂದುಬಿಟ್ಟು ಡಿಸೆಂಬರ್ ಫೈವ್ ಕೊಟ್ಟಿದ್ದಾರೆ. ಬಟ್ ಫೈವ್ಕ್ಕಿಂತ ಮುಂಚೆಕನ ಆಗ್ತೈತಿ ಅಂತ ನಾವು ಅಂದ್ಕೊಂಡಿವಿ, ಮತ್ತು ಡಾಕ್ಟ್ರನ್ನು ಹೇಳಿದಾರೆ. ಮತ್ತು ಇನ್ನೇನು ಹೊಟ್ಟಿನೂ ಎಲ್ಲ ಫುಲ್ ಡೌನ್ ಆಗಿಬಿಟ್ಟದ. ಆದಷ್ಟು ಬೇಗನೆ ಡೆಲಿವರಿ ಆಗ್ಬೋದು. ಎಲ್ಲರೂ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ, ನಮ್ಮ ಬೇಬಿ ಮ್ಯಾಗ ಇರಲಿ ಅಂತಂದು ಕೇಳ್ಕೊತೀನಿ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗ್ತೈತಿ ಮತ್ತು ಇಷ್ಟ ಆಗ್ತೈತಿ ಅಂತ ಅನ್ಕೋತೀನಿ. ಇಷ್ಟ ಆದವರು ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಯಾವ್ಯಾವ ವಿಡಿಯೋ ಎಲ್ಲ ಬೇಕಲ್ಲ, ಯಾವ ವಿಡಿಯೋ ಬೇಕು, ಆ ವಿಡಿಯೋ ಬಗ್ಗೆ ಈ ಥರ ವಿಡಿಯೋ ಮಾಡಿರಿ, ಈ ಥರ ವಿಡಿಯೋ ಬೇಕು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ ಥರ ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೀನಿ ನಾನು. ಸರಿ friends, okay, bye, see you. ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಣ್ರಿ. ಇನ್ನು ಹಾಸ್ಪಿಟಲ್ ಇನ್ನೇನಪ್ಪ ಅಂತಂದ್ರೆ ಡೆಲಿವರಿ ಲಾಗ್ ಜೊತೆನ ಸಿಗುಣ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಟಾಟಾ, ಬಾಯ್, ಸಿ.